ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ತುಂಬ ಜನ 3 ದಿನದ ಬಾಳು, ಅದರಲ್ಲಿ ಯಾವ ಥರ ಎಲ್ಲ ಜೀವನಗಳನ್ನ ಹಾಳು ಮಾಡ್ಕೋತಾರೆ, ಯಾವ ಥರ ಜೀವನಗಳನ್ನ ವ್ಯರ್ಥ ಮಾಡ್ಕೋತಾರೆ, ಯಾವ ಥರ ಎಲ್ಲ ತಮ್ಮ ಜೀವನಗಳನ್ನ ತಾವೇ ಕಳ್ಕೋತಾರೆ, ಏನೆಲ್ಲ ಎಕ್ಸಾಂಪಲ್ ಇದೆ ಅಂದರೆ, ಫಸ್ಟ್ ಒನ್ ಬಂದು ಸಾಲ. ಸಾಲ ಅನ್ನೋದಕ್ಕೆ ಬೇಗ ಅಡಿಕ್ಟ್ ಆಗಿಬಿಡ್ತಾರೆ ನಮ್ಮ ಜನ. ಸಾಲ ಏನೇ ಗೊತ್ತಾ, ಅವಶ್ಯಕತೆ ಇಲ್ಲದವರು ಸಾಲ ಮಾಡ್ತಾರೆ. ಏನಕ್ಕೆ ಸಾಲ ಮಾಡ್ತಾರೆ ಅಂತ ಹೇಳ್ತೀನಿ ಕೇಳಿ. ಒಬ್ರು ಏನಾರ ಏನಾರು ತೊಗೊಂಡಿದ್ದಾನ, ಅದನ್ನು ಇವ್ರು ತೊಗೋಬೇಕು ಅಂತ ಸಾಲ ಮಾಡೋದು. ಆ 3 ದಿನದ ಜೀವನದಲ್ಲಿ ಆ ಸಾಲದೇ ಅರ್ಧ ಚಿಂತೆ ಆಗಿ ಕಳೆದೋಯ್ತಾರೆ. ಈಗ ಸಾಲ ತಗೊಂಡವ್ನು ಬಿಡ್ತಾನ, ಬರ್ತಾನೆ ಮನೆ ಬಾಗಿಲಲ್ಲಿ, ಒಂದಿನ ಎರಡು ದಿನ ತಪ್ಪಿಸ್ಕೋಬೋದು, ಮೂರನೇ ದಿನ ಮತ್ತೆ ಮನೆ ಹತ್ರ ಬರ್ತಾನೆ. ಸಾಲ ಮಾಡಬೇಕು, ಅವಶ್ಯಕತೆ ಏನಾರಿದ್ದರೆ ತುಂಬ ಅಂತ ಸಾಲ ಮಾಡಿ ಸೋಕಿ ಮಾಡೋರು ತುಂಬ ಜನ ಇದ್ದಾರೆ. ಐತೆ ಆಸೆಗಳು ನಮಗೂ ಇದೆ, ನೂರೆಂಟು ಕನಸುಗಳಿದ್ದಾವೆ. ನಾವು ಹೆಣ್ಣಾಗಲಿ ಗಂಡಾಗಲಿ ಕನಸುಗಳು ಸಾವಿರ ಇದೆ. ಅದು ನಮಗೆ ಶಕ್ತಿ ಮೀರಿ ಸಾಲ ಮಾಡಬೇಕೇ ಹೊರತು ಶಕ್ತಿ ಮೀರಿ ಸಾಲ ಮಾಡ್ಕೊಳ್ಳೋದಂದರೆ ಜೀವಕ್ಕೂ ಅಪಾಯ ತಂದ್ಕೊಳ್ಳೋದು. ಸಾಲ ಮಾಡ್ಕೊಳ್ಳೋದು ಎಷ್ಟೋ ಜನ ನೋಡಿದ್ದೀನಿ ಸೂಸೈಡ್ ಅಟೆಂಡ್ ಮಾಡ್ಕೊಂಡಿದ್ದಾರೆ ಸಾಲ ತೀರ್ಸೋಕೆ. ಯಾಕಂದರೆ ಈ ಸಾಲ ತೀರ್ಸೋಕ್ಕೆ ಈ ಸಾಲ, ಈ ಸಾಲ ತೀರ್ಸೋಕ್ಕೆ ಈ ಸಾಲ, ಲಾಸ್ಟಿಗೆ ಅವ್ರ ಜೀವನೇ ಬಲಿ. ಅವ್ರು ಏನು ಸಾಧಿಸಿದ್ರಲ್ಲಿ ಈ ಜಂಜಾಟನೇ ಆಯಿತು. ಸಾಲ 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 ಜಂಜಾಟ ಅಂದರೆ ಆ ಜಂಜಾಟಕ್ಕೆ ಕಾರಣ ನಾವೇ. ಏನಕ್ಕೆ ಹೇಳಿ? ಈಗ ಅವನೇನೋ ಒಂದು 50 ಗ್ರಾಮ್ ಚಿನ್ನ ಮಾಡಿಸ್ಕೊಂಡ, ನಾನು 20 ಗ್ರಾಮ್ ಆದರೂ ನಾನು ಮಾಡಿಸ್ಕೋಬೇಕಲ್ಲ ಅಂತ ಹೋಗ್ಬಿಟ್ಟು ಅಲ್ಲಿ ಸಾಲ ಮಾಡೋದು. ಆ ಸಾಲ ಬಡ್ಡಿ ಕಟ್ಟೋಕ್ಕಾಗಲ್ಲ, ಮನೆ ಮೇಂಟೆನೆನ್ಸು ಬಡ್ಡಿ ಕಟ್ಟೋಕ್ಕಾಗಲ್ಲ, ಇದು ಇದು ಅಂತ ಅಂದ್ಕೊಂಡು ನಮ್ಮ ಜೀವನ ಅಲ್ಲಿ ಮುಗೀತು ಅಲ್ವಾ. ಇನ್ನು ಕೆಲವರು ಜೀವನದ ಜಂಜಾಟ, ಮನೇಲಿ ನೆಮ್ಮದಿ ಇರಲ್ಲ, ಜಗಳ ಕಿತ್ತಾಟ ಮನಸ್ತಾಪಗಳು ಇದ್ದೇ ಆಗುತ್ತೆ ಸಾಯೋವರೆಗೂ. ಅಯ್ಯಪ್ಪ ಯಾಕಾರು ಬೇಕೋ ಈ ಜೀವನ ಅಂತ ಕೆಲವ್ರು ದೇಶಾಂತರ ಹೋಗಿದ್ದು ಉಂಟು, ಕೆಲವ್ರು ಸತ್ತಿದ್ದು ಉಂಟು. ಜಂಜಾಟಕ್ಕೆ ಅರ್ಧ ಜನ ಸತ್ತಿರ್ತಾರೆ. ಏನಕ್ಕೆ 3 ದಿನದ ಬಾಳಾಟ? ಈ 3 ದಿನದ ಬಾಳಾಟ 3 ದಿನ ನಗು ನಗ್ತಾ ಬಾಳ್ಬೇಕಷ್ಟೇ ಅಂತ ಹೇಳಿದ್ದಾರೆ ಅಲ್ವಾ. 3 ದಿನದ ಬಾಳು ಜಂಜಾಟ ಯಾಕೆ ಜೀವನದಲ್ಲಿ ಅಂತ. ಜೀವನದಲ್ಲಿ ಕಷ್ಟನೇ ಬರಲಿ ಸುಖನೇ ಬರಲಿ ಜಯಿಸ್ಕೊಂಡು ನಾವು ನಿಂತಾಗಲೇ ನಮ್ಮದೊಂದು ಸಾರ್ಥಕದ ಜೀವನ ಆಗೋದು. ನಾವು ಅದು ಹೇಳ್ದಂಗೆ ನಿನ್ನೆ ಒಂದು ವೀಡಿಯೋದಲ್ಲಿ ಹೇಳ್ದಂಗೆ ನಾವು ಏನು ಹೊತ್ಕೊಂಡು ಹೋಗಲ್ಲ ಸತ್ತಾಗ 4 ಜನ ಸಂಪಾದನೆ ಮಾಡಬೇಕು ಅಂತ, ಆಯಿತಾ. ಹಾಗೆ ನಾವು 3 ದಿನದ ಬಾಳಾಟದಲ್ಲಿ ಕೋಪ, ದೋಷ, ದ್ವೇಷ, ಅಸೂಯೆ ಇದೇ ಬೆಳೆಸ್ಕೊಂಡು ಬಂದ್ವೇ ವಿನಃ ಪ್ರೀತಿ ಅನ್ನೋದನ್ನ ಎಲ್ಲೂ ನಾವು ಇದು ಮಾಡಲಿಲ್ಲ. ದ್ವೇಷ ಬೆಳೆಸೋದು, ವೈರಿತನ, ಅಸೂಯೆ ಪಡೋದು, ಅವ್ನು ಬದುಕ್ತಾ ಇದ್ದಾನೆ ನನಗೆ ಬದುಕೋಕ್ಕಾಗ್ತಾಯಿಲ್ಲ ಅಂತ ಅವ್ನಿಗೆ ಕೇಡು ಬಯಸೋದು, ಅವ್ನು ಮುಂದೆ ಹೋಗ್ತಾ ಇದ್ದಾನಂತ ಕಾಲು ಎಳೆಯೋದು, ಇದೇ ಜೀವನ ಆದರೆ ನೀನು ಹುಟ್ಟಿದ್ದಕ್ಕೆ ಸಾರ್ಥಕತೆ ಏನು?
ಈ 3 ದಿನದ ಬಾಳಲ್ಲಿ ನೀನು ಹುಟ್ಟಿದ್ದಕ್ಕೆ ಸಾರ್ಥಕತೆ ಏನು? ನಿನಗೆ ನೀನೇನು ಸಹ ಏನು ಮಾಡಿಕೊಂಡೆ, ನಿನಗೆ ನೀನು ಏನು ಮಾಡಿಕೊಂಡೆ, ಅದಲ್ಲ ಮೇನ್ ಬೇಕಾಗಿ. ನೀನು ಹುಟ್ಟಿದ ಮೇಲೆ ಏನಾರ ಸಾಧನೆ ಮಾಡು ಹೋದ್ರೇ ನಿನ್ನ ಹುಟ್ಟಿಗೆ ಸಾರ್ಥಕತೆ. ನೀನು ಹುಟ್ಟಿದ್ಯಾ ಅಂದರೆ ಭೂಮಿ ಮೇಲೆ ನೀನೇನಾರ ಒಂದು ಭೂಮಿ ಮೇಲೆ ಬಾಡಿಗೆದಾರ ನಾವಣ್ಣ ಅಂತ ಐತಲ್ಲ, ಹಾಗೆ ನಾವು ಬಾಡಿಗೆಗಾಗಿ ಬಂದಿದ್ದೀವಿ ಇಲ್ಲಿ. ಎಷ್ಟು ಯಾವಾಗ ಪರಮಾತ್ಮ ಕರೀತಾನೋ ಅಂದು ನಾವು ಹೋಗಲೇಬೇಕಾಗುತ್ತೆ. ಅವನು ಯಾವಾಗ ನಮಗೆ ಕಳಿಸ್ತಾನೋ ಗೊತ್ತಿಲ್ಲ. ಕಾಗದ, ಭಗವಂತನ ಒಂದು ಕಾಗದ ಇದೆಯಲ್ಲ, ಆ ಭಗವಂತನ ಒಂದು ಪೋಸ್ಟು ಯಾವಾಗ ನಮ್ಮ ಮನೆ ಬಾಗಿಲಿಗೆ ತಲುಪುತ್ತೋ ಗೊತ್ತಿಲ್ಲ. ಎಲ್ಲ ಅವನಿಚ್ಛೆ. ಅವನು ಇವತ್ತು ಕರೆದ್ರೂ ಹೋಗಬೇಕು, ಯಾಕಂದರೆ ಅವನೇ ನಮ್ಮನ್ನು ಕಳಿಸಿರ್ತಾನೆ ಭೂಮಿಗೆ, ಬಾಡಿಗೆದಾರ ಆಗಿ ಕಳಿಸಿರ್ತಾನೆ. ಆ ಕಳಿಸಿದ ಬಾಡಿಗೆದಾರ ಓನರ್ ಅವನು. ನಾವಿಲ್ಲಿ ಬರೀ ಬಾಡಿಗೆದಾರರಷ್ಟೇ ನಾವಿಲ್ಲಿರೋದು. ಶಿವ ಒಬ್ಬನೇ ನಮಗೆ ಬಾಡಿಗೆದಾರ, ನಾವು ಓನರು. ಶಿವ ಯಾವಾಗ ನಮ್ಮ ಮನೆ ಬಾಗಿಲಿಗೆ ಕಾಗದ ಅಂದರೆ ಒಂದು ಪೋಸ್ಟ್ ಕಳಿಸ್ತಾನೋ ಅಂದು ನಾವು ಹೋಗಲೇಬೇಕಾಗುತ್ತೆ. ಅವನಿಚ್ಛೆ ಇಲ್ಲಿ, ಅವನಿಚ್ಛೆ ಇಲ್ಲದಂತೆ ಏನೋ ಒಂದು ಹುಲ್ಕಡ್ಡಿನೂ ನಡೆಯಲ್ಲ. ಅವನು ಯಾವಾಗ ಕರೀತಾನೆ ಅವಾಗ ಹೋಗ್ಬೇಕು, ಅವನು ಯಾವಾಗ ಇರು ಅಂತಾನೆ ಯಾವಾಗ ಇರಬೇಕು. ಅಲ್ಪ ಆಯಸ್ಸು ಕೊಡ್ತಾನೆ, ಶಾಶ್ವತ ಆಯಸ್ಸು ಕೊಡ್ತಾನೆ, ಎಲ್ಲನೂ ಕೊಡ್ತಾನೆ ಶಿವ. ಮನೇಲಿ ಮೇಲಿರೋನೇ ಅವನೇ ಸೂತ್ರಧಾರಿ, ಅವನೇ ಓನರ್. ಅವನು ಯಾವಾಗ ಕರೀತಾನೆ ನಾವು ಬಾಡಿಗೆದಾರರನ್ನ ಅಂದು ಹೋಯ್ತಾ ಇರಬೇಕು. ನಿಮ್ಮ ಈ ಭೂಮಿ ಮೇಲೆ ನಿಮ್ಮ ಬಾಡಿಗೆ ಇದ್ದಿದ್ದು ಸಾಕು, ನೀವು ಬನ್ನಿ ಅಂದಾಗ ನಾವು ಹೋಗ್ತಾ ಇರಬೇಕು. ಅಷ್ಟೇ ಜೀವನ. ಆ ಜೀವನದಲ್ಲಿ ನಾವು ಏನು ಮಾಡಬೇಕು ಗೊತ್ತಾ? ಏನಾದರೂ ನಾವು ಹೋಗೋಕ್ಕೆ ಬಾಡಿಗೆ ಮನೆಗೆ ಬಂದಿದ್ದೀವಲ್ಲ, ಆ ಬಾಡಿಗೆ ಮನೇಲಿ ನಾವು ಏನು ಸಾಧನೆ ಮಾಡಿ ಹೋದೆ ಅನ್ನೋದನ್ನ ಬೇಕು ಮೇನಾಗಿ. ಇಂಥವನ್ನ ನಾವು ಕಳ್ಕೊಂಡ್ವಾ ಅನ್ಬೇಕು. ದ್ವೇಷ ಬೆಳೆಸ್ಕೊಳ್ಳೋದಾಗಲಿ, ಅಸೂಯೆ ಪಡೋದಾಗಲಿ, ಅಹಂಕಾರ ಪಡೋದು, ಒಬ್ಬರನ್ನ ತುಣಿಬೇಕು, ಇದೆಲ್ಲ ಜೀವನ. 10 ರೂಪಾಯಿ ಸಂಪಾದನೆ ಮಾಡಿದ್ರು ನಿಯತ್ತಾಗಿ ಸಂಪಾದನೆ ಮಾಡಿ ರಾಜನಂಗಿದ್ದು ರಾಜನಂಗೆ ಸಾಯಬೇಕು. ಅದೇ ಜೀವನ, ಅದೇ ಜೀವನ. ನಾವು 100 ರೂಪಾಯಿ ಸಂಪಾದಿದ್ರು ರಾಜನಂಗೆ ಬಾಳಬೇಕು. ನಿಯತ್ತಾಗಿ ಸಂಪಾದನೆ ಮಾಡಿ ನಿಯತ್ತಾಗಿ ಸತ್ರೇ ನಾವು ಹುಟ್ಟಿದ್ದಕ್ಕೂ ಸಾರ್ಥಕತೆ, ನಮ್ಮ ಸಾವಿಗೂ ಒಂದು ಸಾರ್ಥಕತೆ ಆಗೋದು. ಅದ್ರ ಮಧ್ಯದಲ್ಲಿ ಬರೀ ಜಂಜಾಟ, ಬರೀ ಜಂಜಾಟ, ಬರೀ ಜಂಜಾಟ, ಬರೀ ಜಗಳ. ಇನ್ನೇ ಎಲ್ಲಿ ನೋಡು, ಅವ್ನು ಕಂಡ್ರೆ ಇವ್ನಿಗಾಗಲ್ಲ, ಇವ್ನು ಕಂಡ್ರಾಗಲ್ಲ, ಅವಳು ಕಂಡ್ರಾಗಲ್ಲ, ಅತ್ತೆ ಮಾವನ ಕಂಡ್ರಾಗಲ್ಲ, ಅಪ್ಪ ಅಮ್ಮನ ಕಂಡ್ರಾಗಲ್ಲ, ಅಣ್ಣ ತಮ್ಮಂದಿರು ಕಂಡ್ರಾಗಲ್ಲ, ನೆರೆ ಹೊರೆಯನ್ನ ಕಂಡ್ರಾಗಲ್ಲ. ಅಯ್ಯೋ ಅವ್ನು ಬದುಕ್ತಾ ಇದ್ದಾನೆ, ಅವ್ನು ಇವತ್ತು ಡೂಪ್ಲೆಕ್ಸ್ ಮನೆ ಕಟ್ತಾ, ನಾನು ಯಾವಾಗ ಕಟ್ಟೋದು?
ಅವನು ಅದು ಕಾರ್ ತಗೊಂಡ, ನಾನು ಯಾವಾಗ ಕಟ್ಟೋದು, ನಾನು ಯಾವಾಗ ತಗೊಳ್ಳೋದು? ಇದೇ ಜೀವನ, ಇದೇ ಜೀವನ. ನಿಮಗೋಸ್ಕರ ಬದುಕಿ ಬೇರೆಯವ್ರನ್ನ ನಾವು ನೋಡ್ತಾ ಇದ್ರೆ ಎಷ್ಟೂ ಸಾಲಲ್ಲ. ನೋಡಿ, ನಿಮ್ಮ ಮನೇಲಿ ಅಂಬ್ಲಿನೋ ಗಂಜಿನೋ ಕುಡಿದು ನೆಮ್ಮದಿಯಾಗಿರ್ತಿರಲ್ಲ, ಆ ಜೀವನ ಹಸುವೆ ಪಡೋದ್ರಲ್ಲಿಲ್ಲ. ಹೊಟ್ಟೆ ಕಿಚ್ಚುಪಟ್ರೆ ಅದು ಒಳಗೆ ಕೊರಗ್ತಾ ಇರುತ್ತೆ. ದೇವರು ಮೇಲೆ ಏಳಿಸಲ್ಲ ಅಂಥವ್ರನ್ನ, ಏಳಿಸ್ತಾನೆ, ತೆಗೆದು ಹೊಡಿತಾನೆ ಅಷ್ಟೇ. ಅವನು ಎಷ್ಟು ಹಾಂಕರ್, ನಾನು ನಾನು ಅಂತ ಮೆರೆಯೋರು ಯಾವತ್ತಿದ್ರೂ ಕೆಳಗೇನೆ ಹೊರತು ಮೇಲೆ ಯಾಂದೂ ಹೋಗೋಕ್ಕಾಗಲ್ಲ, ಸರಿನಾ? ಬಡವ ಮಡಗ್ದಂಗಿರು ಅಂತ ಹೇಳ್ದಂಗೆ ಬಡವನ ಮನೇಲಿ ಅಂಬ್ಲಿ ಚಂದ, ಶ್ರೀಮಂತನ ಮನೇಲಿ ದುಡ್ಡು ಚಂದ ಅಷ್ಟೇ, ಸರಿನಾ? ನಾವು ಏನೇ ಬಂದ್ರೂ ಬಡವನಾಗಿ ನಾವು 100 ರೂಪಾಯಿ ಇದ್ರೂ ಅದರಲ್ಲಿ ಒಂದು ತೃಪ್ತಿ ಪಡೋ ಇದೆಯಲ್ಲ ಜೀವನ, ಅದೇ ಜೀವನ. ಅಸೂಯೆ ಪಟ್ಟು ಹೊಟ್ಟೆ ಕಿಚ್ಚು ಪಟ್ಟು ಏನಕ್ಕೆ ನೋಡು, ಅವನು ಆಡಂಬರವಾಗಿ ಅದು ತೆಗೆದು ಹಾಕೊಂಡ, ನಮ್ಮ ಮನೇಲೇ ಇದ್ದಾರೆ. ಅಯ್ಯೋ ಅವಳು ಅದು ತಗೊಂಡು ನಾನು ಇದು ತಗೋಬೇಕು, ಅವಳು ಅದು ತಗೊಂಡು ನಾನು ಇದು ತಗೋಬೇಕು, ಇದೆಲ್ಲ ಜೀವನ. ಒಬ್ಬರ ಮೇಲೆ ಒಂದು ವೈರಿಗಳನ್ನ ಬಿಡಿ, ಅವ್ರು ಅದು ತಗೊಂಡಿದ್ದಾರೆ ಅದನ್ನು ನಾನು ತಗೋಬೇಕು, ಅವ್ರು ಅದು ಮಾಡಿದ್ದಾರೆ ನಾನು ಮಾಡಬೇಕು ಅನ್ನೋದನ್ನ ಮೈಂಡ್ ಸೆಟ್ಟಲ್ಲಿ ಬಿಡಿ. ದೇವರು ಎಂದಿದ್ರು ನಿನ್ನ ಕಾಪಾಡು ಕೊಡೋ ಶಿವ ಹೇಗಿದ್ರೂ ಕೊಡ್ತಾನೆ, ಆಯುಸ್ಸು ಕೊಡ್ತಾನೆ, ಆರೋಗ್ಯ ಕೊಡ್ತಾನೆ, ನೆಮ್ಮದಿ ಕೊಡ್ತಾನೆ. ಕೊಡೋ ಶಿವ ಹುಟ್ಟಿಸಿದ ಮೇಲೆ ಹುಟ್ಟಿ ಶಿವ ಹುಲ್ಲು ನೀರು ಕೊಡಲ್ವಾ ನನಗೆ? ಹುಟ್ಟೋ ಶಿವ ನಮ್ಗೆ ಯಾವಾಗ ಯಾವ ಸ್ಥಾನ ತಲುಪಬೇಕು, ನಮ್ಗೆ ಏನು ಆಗಬೇಕು ಅನ್ನೋದು ಶಿವ ಕೊಟ್ಟೇ ಕೊಡ್ತಾನೆ. ಲೇಟು, ನಾವು ಸಾಯೋ ಮೂಮೆಂಟಲ್ಲಿ ಕೊಡ್ಬೋದು, ಇಲ್ಲ ಬದುಕಿದ ಅರ್ಧ ವಯಸ್ಸಲ್ಲಿ ಕೊಡ್ಬೋದು, ಇಲ್ಲ ನಾವು ಹುಟ್ಟಿದಾಗ ನಮ್ಮ ಅದೃಷ್ಟ ಚೇಂಜ್ ಆಗಿ ಆವಾಗ ನಮ್ಮ ಅದೃಷ್ಟ ಚೇಂಜ್ ಆಗ್ಬೋದು ಅಲ್ವಾ? ಯಾವಾಗ ನಮ್ಮ ಅದೃಷ್ಟ ಚೇಂಜ್ ಆಗುತ್ತೆ ಅಂತ ಯಾರಿಂದನೂ ಅಲ್ಲ, ಶಿವ ಯಾವಾಗ ಕಣ್ಣು ಬಿಡ್ತಾನೋ ಆವಾಗಲೇ ನಮ್ಮ ಜೀವನ ಒಂದು ಸಾರ್ಥಕತೆ ಆಗೋದು. ಅಲ್ಲಿವರೆಗೂ ಯಾರಿಗೆ ಆದರೂ ಅಷ್ಟೇ ಕಿತ್ತಾಟ ಮಾಡೋದು, ಅಸೂಯೆ ಮಾಡೋದು, ಇರೋ 3 ದಿನ ಬಾಳನ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ. ಸಾಧ್ಯ ಆದಷ್ಟು ನಿಮ್ಮಿಂದ ಸಾಧ್ಯ ಆದಷ್ಟು ಉಪಕಾರ ಕೊಡಿ, ಉಪಕಾರ ಮಾಡಿ, ನಿಮ್ಮ ಕೈಲಾದಷ್ಟು ಉಪಕಾರ ಮಾಡಿ. ಅದು ನಿಮ್ಮ ಜೀವನ ಸಾರ್ಥಕತೆ ಅನ್ನೋದು ನೀವು ಹುಟ್ಟಿರೋದಕ್ಕೆ. 3 ದಿನದ ಬಾಳಲ್ಲಿ ನಾವು ಹುಟ್ಟಿ ಏನು ಸಾರ್ಥಕತೆ ಮಾಡ್ಕೊಂಡ್ವಿ ಅಂದರೆ 4 ಜನ ಸಹಾಯ ಮಾಡೇ ನಾವು ಸಾರ್ಥಕತೆ. ಒಂದು ಒಬ್ರಿಗೊಬ್ರಿಗೆ ಹೆಗಲಾಗಿ ನಿಂತ್ಕೊಳ್ಳಿ, ಒಬ್ರಿಗೂ ಅವ್ರು ಏನೇ ಕೆಟ್ಟದ್ದು ಮಾಡ್ತಾ, ಭಗವಂತ ನಾನು ಒಳ್ಳೇದು ಮಾಡ್ತಾಯಿದ್ದೀನಿ, ನನಗೆ ಕೆಟ್ಟದ್ದು ಬಯಸ್ತಾರ, ನೀನೇ ನೋಡ್ಕಪ್ಪ ಶಿವಪ್ಪ, ಅವನಿದ್ದಾನೆ ಎಲ್ಲ ನೋಡ್ಕೊತಾನೆ, ಒಳ್ಳೇದು ಕೆಟ್ಟದ್ದೆಲ್ಲ ಲೆಕ್ಕಾಚಾರನೂ ಬರೆದಿರ್ತಾನೆ ಶಿವ, ತೂಗ್ತಾನೆ ಒಳ್ಳೇದು ಯಾವುದು ಕೆಟ್ಟದ್ದು ಅಂತ. ನಾವು ಒಬ್ರಿಗೆ ಕೆಟ್ಟದ್ದು ಬಯಸ್ಬಿಟ್ಟ ತಕ್ಷಣ ಅದು ನಮ್ಮ ಹಿಂದೆ ನಮ್ಮ ಫ್ಯಾಮಿಲಿಗಳಿಗೆ ನಡೀತಾ ಇರುತ್ತೆ. ಒಬ್ರಾರು ನೆಮ್ಮದಿಗಿರೋಕ್ಕೆ ಸಾಧ್ಯ ಇರಲ್ಲ. ನಾವು ಒಬ್ರು ಕೇಡು ಬಯಸ್ಬಿಟ್ಟು ನಾವು ನೆಮ್ಮದಿಲಿದ್ದೀವಿ ಅಂತ. ಹಾಗೆ ಒಬ್ಬರ ಮೇಲೆ ಹೊಟ್ಟೆ ಕಿಚ್ಚು ಪಡೋದಾಗಲಿ ಅದು ನಮ್ಮನ್ನು ತಿನ್ನುತ್ತೆ. ಹೊಟ್ಟೆ ಕಿಚ್ಚು ಅಸೂಯೆ ಎಲ್ಲ ನಮ್ಮನ್ನೇ ತಿನ್ನುತ್ತೆ ವಿನಃ ಯಾರಿಗೇನೂ ಆಗಲ್ಲ. ನಾವೇ ಅಯ್ಯೋ ಅವ್ರು ಅದು ಬದುಕ್ತರು, ನಾವು ಇದು ಬದುಕು, ನಾವೇ ಯೋಚನೆ ಮಾಡೋದು, ನಾವೇ ಯೋಚನೆ ಮಾಡೋದೇ ವಿನಃ ಬೇರೆ ಯಾರು ಯೋಚನೆ ಮಾಡಲ್ಲ.
ಅದಕ್ಕೆ ನಾನು ಹೇಳೋದು, ನನ್ನ ಅನಿಸಿಕೆ ಪ್ರಕಾರ ನಾನು ಹೇಳಿದ್ದು ಆಯಿತಾ. ಇರೋದು 3 ದಿನದ ಬಾಳಲ್ಲಿ ನಗ್ನಗ್ತಾ ಬಾಳಬೇಕು, ನಗ್ನಗ್ತಾ ಬಾಳಬೇಕು, ಒಂದು ಒಳ್ಳೆಯ ಹೆಸ್ರು ತಗೋಬೇಕು, ಒಂದು ಸ್ಥಾನದಲ್ಲಿ ನಾವು ಒಂದು ಬೆಲೆ ಕಟ್ಟಬೇಕು. ಯಾರಿಗೆ ಆಗಲಿ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಹಾಯ ಮಾಡೋದು ಕಲೀರಿ. 100 ರೂಪಾಯಿ ಇದ್ದರೆ 5 ರೂಪಾಯಿ ದಾನ ಮಾಡಿ, 90% ನಿಮ್ಮ ಮಕ್ಳಿಗೆ ಕೊಡಿ, 10 ರೂಪಾಯಿನೇ ದಾನ ಮಾಡಿ. ಅದು ನಿಮ್ಮ ಫ್ಯಾಮಿಲಿನ ಸದಾ ಕಾಯ್ತಾ ಇರುತ್ತೆ. ನೀವು 10 ರೂಪಾಯಿ ದಾನ ಮಾಡಿದ್ದು ಸದಾ ನಿಮ್ಮ ಫ್ಯಾಮಿಲಿನ ಕಾಯುತ್ತೆ. ಕೊಡೋ ದಾನ ಹೇಗಿರಬೇಕು ಅಂದರೆ 4 ಜನ ಮೆಚ್ಚಂಗಿರಬೇಕು ಆ ದಾನ ಕೊಟ್ರು, ಸರಿನಾ? ನನಗೇನೋ ಅನ್ನಿಸ್ಬೇಕು ಅಂತ ಅನ್ನಿಸ್ತೆ, ಯಾಕಂದರೆ ದಿನನಿತ್ಯಗಳು ನಡೀತದೆ, ಬರೀ ಹೊಡ್ದಾಟ ಕಿತ್ತಾಟ, ಅವ್ರು ಕಂಡ್ರೆ ಇವ್ರಿಗಾಗಲ್ಲ, ಇವ್ರು ಕಂಡ್ರೆ ಅವ್ರಿಗಾಗಲ್ಲ. ಅದರಲ್ಲಿ ಏನು ಸಿಗುತ್ತೋ ನನಗಂತೂ ಗೊತ್ತಿಲ್ಲ. ಒಟ್ಟಲ್ಲಿ ಇರೋಷ್ಟು ದಿನ ಖುಷಿ ಖುಷಿಯಾಗಿರಬೇಕು. ಹೇಳ್ತಲ್ಲ, ಶಿವ ಯಾವಾಗ ನಮ್ಮ ಮನೆ ಬಾಗಿಲಿಗೆ ಅಡ್ರೆಸ್ ಕಳಿಸ್ತಾನೋ ಅವತ್ತು ನಾವು ಹೋಗಲೇಬೇಕು. ಅವ್ನು ಕೊಟ್ಟಿರೋ ಜೀವನನ ಚೆನ್ನಾಗಿ ಎಂಜಾಯ್ ಮಾಡಿ, ಚೆನ್ನಾಗಿ ಒಂದು ಭೂಮಿ ಮೇಲೆ ಒಂದು ಹೆಸರು ತಗೊಂಡು ನಾವು ಹೋಗೋದೇ ಜೀವನ ಅನ್ಸ್ಕೊತೀವಿ ವಿನಃ ಕಿತ್ತಾಟ ಹೊಡೆದಾಟ ಹಸುವೆಯಿಂದ ದ್ವೇಷದಿಂದ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಅದು ನಮ್ಮ ಆರೋಗ್ಯಕ್ಕೆ ಹಾನಿಕಾರ ಅಷ್ಟೇ ವಿನಃ ಇನ್ನೇನಂದರೂ ಏನೂ ಇಲ್ಲ. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye friends.